ಜಿದ್ದಾಜಿದ್ದಿನ ಕ್ಷೇತ್ರವಾಗಿದೆ ಮಂಡ್ಯ ಲೋಕಸಭಾ ಅಖಾಡ. ಮೈತ್ರಿ ಪಡೆ ವಿರುದ್ಧ ಕಾಂಗ್ರೆಸ್ ಪ್ರತ್ಯೇಕ ಪ್ರಣಾಳಿಕೆಯ ಅಸ್ತ್ರ ಪ್ರಯೋಗ ಮಾಡಿದೆ. ಮಂಡ್ಯಕ್ಕೆ ಪ್ರತ್ಯೇಕ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ ಕಾಂಗ್ರೆಸ್. ಕಾಂಗ್ರೆಸ್ ಪ್ರಣಾಳಿಕೆ ಬಿಡುಗಡೆ ಬೆನ್ನಲ್ಲೇ HDK alert ಆಗಿದ್ದಾರೆ. ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಕುಮಾರಸ್ವಾಮಿ. ಸಕ್ಕರೆ ನಾಡಲ್ಲಿ ಕಾವೇರಿ ಮೂಲಕ ಪ್ರತ್ಯಸ್ತ್ರವನ್ನ ಹೂಡಿದ್ದಾರೆ HDK. Kaveri ನಾಡಲ್ಲಿ ಭಾವನಾತ್ಮಕ ವಿಚಾರವನ್ನ ಮುಂದಿಟ್ಟಿದ್ದಾರೆ ದಳಪತಿ ಕುಮಾರಸ್ವಾಮಿ. ಕಾವೇರಿ ವಿಚಾರದಲ್ಲಿ ನ್ಯಾಯ ಒದಗಿಸದಿದ್ರೆ ಮುಂದೆ ಮತ ಕೇಳಲ್ಲ. ಎಲ್ಲಾ ಸಮಾವೇಶದಲ್ಲೂ ಕಾವೇರಿ ಮೇಕೆದಾಟು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಕಾವೇರಿ ನಾಡಲ್ಲಿ ಭಾವನಾತ್ಮಕ ವಿಚಾರವನ್ನ ಮುಂದಿಟ್ಟಿದ್ದಾರೆ HD Kumaraswamy. Kaveri ವಿಚಾರದಲ್ಲಿ ನ್ಯಾಯವನ್ನ ಒದಗಿಸದೇ ಇದ್ರೆ ಮುಂದೆ ನಾನು ಮತವನ್ನೇ ಕೇಳಲ್ಲ ಅನ್ನುವಂತಹ ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲಾ ಸಮಾವೇಶದಲ್ಲೂ ಕಾವೇರಿ ಮತ್ತೆ ಮೇಕೆದಾಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ HDK. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಈಗ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಗೆಲ್ಲೇಬೇಕು, ಅದೊಂದು ರೀತಿಯಾದಂತಹ ಪ್ರತಿಷ್ಠೆ ಆಗಿರುವಂತದ್ದು. ಈಗ ಕಾಂಗ್ರೆಸ್ನ ಪ್ರಣಾಳಿಕೆಗೆ, ಪ್ರತ್ಯೇಕ ಪ್ರಣಾಳಿಕೆಗೆ HD Kumaraswamy ಅವರ ಭಾವನಾತ್ಮಕ ಮಾತು ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ. ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ. ಯಾವ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಕುಮಾರಸ್ವಾಮಿ, ಯಾವ ರೀತಿ ಭರವಸೆ ಕೊಡ್ತಾ ಇದ್ದಾರೆ ಜನರಿಗೆ?
ಪ್ರಗತಿ, ಮತದಾನಕ್ಕೆ ಇನ್ನೇನು ಕೆಲವೇ ಕ್ಷಣಗಳು, ಕೆಲವೇ ದಿನಗಳಷ್ಟೇ ಬಾಕಿ ಇರತಕ್ಕಂಥದ್ದು. ಉಭಯ ಪಕ್ಷಗಳಿಗೂ ಕೂಡ ಮಂಡ್ಯ ಕ್ಷೇತ್ರ ಒಂದ್ ರೀತಿ ಪೈಪೋಟಿ ಆಗಿದೆ. ಅಂದ್ರೆ ಮಂಡ್ಯ ಮತದಾರ ಮನಗೆಲ್ಲೋದಕ್ಕೆ ಸರ್ವ ಪ್ರಯತ್ನಗಳನ್ನ ಎರಡೂ ಪಕ್ಷದ ಅಭ್ಯರ್ಥಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಕೈ ನಾಯಕರು HDK ಟಕ್ಕರ್ ಕೊಡೋದಕ್ಕೆ, ಅವರನ್ನ ಮಣಿಸೋದಕ್ಕೆ ಮಂಡ್ಯ ಕ್ಷೇತ್ರಕ್ಕೆ ಒಂದು ಸಪರೇಟ್ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ಮಂಡ್ಯ ಜನರಿಗೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಅವರ ಪ್ರಣಾಳಿಕೆ ಏನಿದೆ ಅದಕ್ಕೆ ಪ್ರತ್ಯಾಸ್ತ್ರವನ್ನ HDK ಪ್ರಯೋಗಿಸ್ತಾ ಬರ್ತಾ ಇರ್ತಕ್ಕಂಥದ್ದು. ಪ್ರತಿ ಸಮಾವೇಶದಲ್ಲೂ ಕೂಡ ಕಾವೇರಿ ವಿಚಾರವನ್ನ ಅವರು ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮಂಡ್ಯ ಜನರಿಗೆ ಕಾವೇರಿ ನೀರು ಒಂದ್ ರೀತಿ ಭಾವನಾತ್ಮಕವಾದಂತಹ ವಿಚಾರ, ಮೇಕೆದಾಟು ಆಗ್ಬೇಕು ಅನ್ನುವಂಥದ್ದು ಬಹಳಷ್ಟು ದಿನದಿಂದ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಇದೇ ಭಾವನಾತ್ಮಕ ವಿಚಾರವನ್ನ ಈಗ ಮಂಡ್ಯ ಜನರ ಮುಂದೆ ಈಗ HDK ಇರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಮುಂದೆ ಕಾವೇರಿ ವಿಚಾರದಲ್ಲಿ ಮಂಡ್ಯ ಜನರಿಗೆ ನ್ಯಾಯ ಒದಗಿಸದೇ ಇದ್ರೆ ಇನ್ ಮುಂದೆ ನಾನು ಬಂದು ಮತ ಕೇಳಲ್ಲ, ಮುಂದೆ 5 ವರ್ಷಗಳಲ್ಲಿ ನಾನು ಮೇಕೆದಾಟಿಗೆ ಶಂಕುಸ್ಥಾಪನೆ ಮಾಡ್ಸೇ ಮಾಡಿಸ್ತೀನಿ ಅನ್ನುವಂತ ವಿಚಾರವನ್ನ ಜನರ ಮುಂದಿಡ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸದ್ಯ ರಾಜ್ಯದಲ್ಲಿ ಬರಗಾಲ ಇದೆ, ಒಂದು ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆಯಾಗಿಲ್ಲ, KRS ಡ್ಯಾಮ್ನಲ್ಲೂ ಕೂಡ ಒಂದು ನಿರೀಕ್ಷಿತ ಪ್ರಮಾಣದ ನೀರಿಲ್ಲ. ಆ ಕಾರಣಕ್ಕಾಗಿ ಜನ ಜಾನುವಾರುಗಳಿಗೆ, ಅದರಲ್ಲೂ ಮಂಡ್ಯ ಭಾಗದ ಜನರಿಗೆ ನಾಲೆಗಳಿಗೆ ನೀರು ಸಿಗದೆ ಬೆಳೆಗಳು ಕೂಡ ಒಣಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥದ್ದು. ಈಗ ಅದೇ ವಿಚಾರಗಳನ್ನೆಲ್ಲವನ್ನು ಕೂಡ ಕುಮಾರಸ್ವಾಮಿ ಅವರು ಜನರ ಮುಂದಿಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಮೇಕೆದಾಟಿಗೆ ಶಂಕುಸ್ಥಾಪನೆ ಮಾಡೇ ಮಾಡ್ತೀವಿ, ಕಾವೇರಿ ವಿಚಾರದಲ್ಲಿ ಮಂಡ್ಯ ಜನರಿಗೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸುವಂತ ಕೆಲಸ ಮಾಡ್ತೀನಿ, ಅದಾಗದೇ ಇದ್ರೆ ನಾನು ಇನ್ ಮುಂದೆ ಮತವನ್ನೇ ಕೇಳೋಕ್ ಬರೋದಿಲ್ಲ ಅನ್ನುವಂತ ಸವಾಲನ್ನ ಈಗ ಕುಮಾರಸ್ವಾಮಿ ಅವರು ಸ್ವೀಕರಿಸಿರ್ತಕ್ಕಂಥದ್ದು.
ಒಂದು ಒಟ್ಟಾರೆಯಾಗಿ ಸಾಕಷ್ಟು ಪೈಪೋಟಿಯನ್ನ ಮಂಡ್ಯ ಕ್ಷೇತ್ರ ಪಡ್ಕೊಡ್ತಾ ಇದೆ. ಇಬ್ರು ಕೂಡ ಭಾವನಾತ್ಮಕ ವಿಚಾರಗಳನ್ನ ಮಂಡ್ಯ ಜನರ ಮುಂದಿಟ್ಟು ಮತವನ್ನ ಕೇಳ್ತಾ ಇರ್ತಕ್ಕಂಥದ್ದು ಪ್ರಗತಿ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.